Hi friends, welcome back to my channel. Good morning. ಇದು ಸೆಕೆಂಡ್ ಡೇ ನೋಡ್ರಿ, ನವರಾತ್ರಿ ಸೆಕೆಂಡ್ ಡೇ. ರೆಡ್ ಕಲರ್ ನೋಡ್ರಿ. ಇವತ್ತಿನ ಲುಕ್ಕ ಈ ಥರ ಐತಿ. ರೆಡ್ ಸಾರಿ ಹಾಕೊಂಡಿನಿ. ಟೈಮ್ ಬಂದು ನೋಡ್ರಿ ಐದು ಗಂಟೆ ಆಗೈತಿ, ನಾಲ್ಕು ಗಂಟೆ ಆಗೈತಿ. ಎಲ್ಲ ಕಸ ಆಮೇಲೆ ಎಲ್ಲ ಪೂಜಾದೆಲ್ಲ ರೆಡಿ ಮಾಡ್ಕೊಂಡಿನಿ. ಬರ್ರಿ, ಇವತ್ತಿನ ದಿನ ಹೆಂಗೆ ಹೋಗುತ್ತೋ ಎರಡನೇ ದಿನನೂ ಎಲ್ಲನೂ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೊತೀನಿ ಅಂತ ಮಾಡ್ಕೊಳ್ಳಿ ನೋಡ್ರಿ. ಹೂವು ಅದೆಲ್ಲ ಜ್ಯೋತಿ ಅಕ್ಕನೂ ಕೆಳ ರೆಡಿ ಆತ, ಸವಿತಾ ಅಕ್ಕನೂ ಬರತ್ತ. ಬರೀ ಹೋಗು. ಮತ್ತು ಇವತ್ತು ಯಾವ ಥರ ಗದ್ದಲ ಐತಿ ನಾವು. ನಿನ್ನೆ ಅಂತೂ ಫುಲ್ಲು ಗದ್ದಲ ಇತ್ತು ನೋಡ್ರಿ. ಇವತ್ತು ಚಿನ್ನೂ ಎದ್ದಾನ ಜಲ್ದಿನೇ ಎದ್ದು ಕೂತ ನೋಡ್ರಿ. ನೋಡಿ ಚಿನ್ನು, ಚಿನ್ನೂರು ಪಪ್ಪ ನನ್ನ ಜೊತೆ ಅವರು ಎದ್ದು ಕೂತಾರೆ ನೋಡ್ರಿ. ಒಬ್ರು ಹೇಳೋಣ ಹಾಗೆ ಹಾಕೋದು ನೋಡ್ರಿ, ಎಲ್ಲರಿಗೆ ಎಚ್ಚರ ಹಾಕೋದು. ಅವ್ರು ಕೆಳಗೆ ಹೋಗು ಮತ್ತು ಪಟ್ ಪಟ್. ರೆಡಿ ಆಯ್ತು ಜೊತೆ ಅಕ್ಕ?
ಪೂಜೆ ಮಾಡ್ಕೊಂಡು ಬಂದು ನೋಡ್ರಿ. ಇವತ್ತು ನಿವಾಂತ ಪೂಜೆ ಮಾಡಿದ್ವಿ ಅದೆಲ್ಲ. ಇವತ್ತು ಟೈಮ್ ಇತ್ತು ನೋಡ್ರಿ. ಟೈಮ್ ಅಂದ್ರೆ ಜಾಸ್ತಿ ಗದ್ದಲ ಇದಿಲ್ಲ ಬರೋದಕ್ಕೆ. ಇವತ್ತು ಲೇಟಾಗಿ ಹೋಗಿದ್ದೇವೆ ಸ್ವಲ್ಪ, ಹಾಗಾಗಿ ಎಲ್ಲ ಜಾಸ್ತಿ ಜನ ಮುಗಿಸಿದ್ರು ನೋಡ್ರಿ ಪೂಜೆ. ಹಾಗಾಗಿ ನಿವಾಂತ ಪೂಜೆ ಮಾಡಿ ಈಗ ಜಸ್ಟ್ ಬಂದೆ. ಎಷ್ಟೋ ಆರು ಹದಿನೈದು ಆಯ್ತು ನೋಡ್ರಿ. ಬರ್ರಿ, ಇವತ್ತು ಮಂಗಳವಾರ ಬೇರೆ ಐತ್ಲ, ಹಾಗಾಗಿ ದೇವ್ರ ಜಗಲಿ ಪೂಜೆ ಎಲ್ಲ ತಿಕ್ಕಿ ತೊಳೆದು ಪೂಜೆ ಮಾಡ್ಕೋಬೇಕು. ಮಾಡ್ಕೊಂಡು ಮತ್ತೆ ನೆಕ್ಸ್ಟ್ ಡ್ಯೂಟಿಗೆ ಹೋಗ್ಬೇಕು. ಟೈಮ್ ಆಯ್ತು ಡ್ಯೂಟಿ ಟೈಮ್. ಇವತ್ತು ಚಿನ್ನು ನೋಡ್ರಿ, ಇವತ್ತು ಜಲ್ದಿನೇ ಎದ್ದ ನಮ್ ಕೂಡ.
ಜೋರೈತಿಲ್ಲ.
ಎದ್ದು ತಿರುಗಿ ಸ್ನಾನ ಮಾಡಿ ಗುಡಿಗೆ ಬಂದ ನೋಡ್ರಿ ನಮ್ಮ ಜೊತೆ. ಮುಂಜಾನೆ ನೋಡ್ರಿ ಇಲ್ಲಿ ಎದ್ದು ಊರ ಏನಪ್ಪ ಜಲ್ದಿ ಎದ್ದಿಲ್ಲ.
Hi friends, good morning. ಇವತ್ತು ನೋಡ್ರಿ, ನಾವು ಗಣಪತಿ ಗುಡಿ ಹೋಗಿದ್ದೀವಿ ಅಲ್ಲಿ.
ಗಣಪತಿ ಗುಡಿಗೆ ಹೋಗಿದ್ವಿ. ಈಗ ಬನ್ನಿ ದೇವಿಗೆ ಹೋಗಿ ನಮಸ್ಕಾರ ಮಾಡಿ ಬಂದ್ವಿ. ಅಪ್ಪಿ, ನಾ ಡ್ಯೂಟಿಗೆ ಹೋಗ್ಬರ್ಲಿ, ಬಾಯ್ ಬಾಯ್.
ಬಾಯ್ ಬಾಯ್.
ನೀ ಸ್ಕೂಲಿಗೆ ಹೋಗು, ನಾನು ನಾನು ಸ್ಕೂಲಿಗೆ ಹೋಗ್ತೀನಂತ.
ನೋಡಿ ನೋಡಿ, ನಾವು ಇವತ್ತು ಗಣಪತಿ ಗುಡಿಯಾಗ ಕರಾಟೆ ಆಡಿದ್ವಿ.
ಕರಾಟೆ ಅಡಿ ನನ್ನ ಕೈಯನ್ನೇ.
ಕರಾಟೆ
Bye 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 bye. Okay, time ಆಗೈತಲ್ಲ.
Karate. Bye ಮಾ.
Bye, see you. ಡ್ಯೂಟಿಗೆ ಬಂದು ಆ್ಯಸ್ ಯೂಸಲ್ ಗಣಪತಿ ಪೂಜೆ ಮಾಡ್ಕೊಂಡೆ ನೋಡ್ರಿ. ಇವತ್ತು ಮಂಗಳವಾರದ ಲಾಗ್ ಇದು. ಆ್ಯಕ್ಚುಲಿ ಲಾಗ್ ಲೇಟ್ ಆಗ್ತಿರ್ಬೇಕು ನೋಡ್ರಿ, ಯಾಕಂದ್ರೆ ಮೊನ್ನೆದೇ ಒಂದು ವಿಡಿಯೋ ಐತಿ, ನಾ ನೆಕ್ಸ್ಟ್ ಲೇಟಾಗಿ ಬರ್ತೈತಿ. ಒಂದು ಸೆಕೆಂಡ್, ಸಾರಿ ನೋಡ್ರಿ. ಗಣಪತಿ ಪೂಜೆ ಎಲ್ಲ ಕಂಪ್ಲೀಟ್ ಆಯ್ತು. ನಾ ಅದೇ ಜಸ್ಟ್ ಪೂಜೆ ಮುಗ್ಸಾಕ್ತಿದ್ದೆ. ನಮ್ಮ ಮನೆಯವರು ಕಾಯಿ ಆಮೇಲೆ ಹೂವು ಹಾರ ತೊಗೊಂಬಂದ್ರು ನೋಡ್ರಿ ಉದ್ದಿನ ಕಡೆದು. ಆ್ಯಕ್ಚುಲಿ ನಾನು ಬೇಡ್ಕೊಂಡಿದ್ದೆ ನೋಡ್ರಿ ಗಣಪತಿಗೆ. ನಮ್ಮ ಹಾಸ್ಪಿಟ್ಲ್ ಡೈಲಿ ಪೂಜೆ ಮಾಡ್ತೀನಿ, ಗಣಪತಿ ಬೇಡ್ಕೊಂಡಿದ್ದೆ. ಅವನಿಗೆ ಸ್ವಲ್ಪ ಭಾಳ ಹೈರಾಣಾಗಿದ್ದೆ ನೋಡ್ರಿ ಚಿನ್ನು, ಮೊನ್ನೆ ಎಲ್ಲ ಅಡ್ಮಿಟ್ ಇದ್ದು. ಅವ್ನು ಜಲ್ದಿ ಹೆಡ್ಡೇಕ್ ಕಡಿಮೆ ಆಗಲಿ, ಜಲ್ದಿ ಆರಾಮಾಗಿ ಅವ್ನು ಸ್ಕೂಲಿಗೆ ಹೋಗಂಗೆ ಆಗಲಿ, ಗಣಪತಿ ಬಂದು ಒಂದು ಹಾರ ಕಾಯಿ ಹೊಡಿತೀನಂತ ಬೇಡ್ಕೊಂಡಿದ್ದೆ ನೋಡ್ರಿ. ಆದಷ್ಟು ಜಲ್ದಿನೇ ನಮ್ಮ ಗಣಪತಿನ ಈಡೇರಿಸಿದ ನೋಡ್ರಿ. ಬೇಡ್ಕೊಂಡು ಹೋಗಿದ್ದ ಸೆಕೆಂಡ್ ಡೇನೇ ನೋಡ್ರಿ ಅವ್ನಿಗೆ ಹೆಡ್ಡೇಕ್ ಕಡಿಮೆ ಆಯಿತು. ಆ್ಯಕ್ಚುಲಿ ಡಾಕ್ಟರ್ ಕಡಿಮೆ ಆಗ್ಲಿಕ್ಕಂದ್ರೆ ಏನೇನೋ ರಿಸ್ಕ್ ಹೇಳಿದ್ರು, ಬಟ್ ಅವನಿಗೆ ಅದೇನು ಬೇಡ್ಕೊಂಡು ಹೋಗಿದ್ದ ಚಲೋ ಆಗೈತೆ ನೋಡ್ರಿ ಗಣಪತಿ ಒಳ್ಳೇದೇ ಮಾಡ್ಯಾನ ನನಗೆ. ಹಾಗಾಗಿ ವಾಪಸ್ ನಮ್ಮ ಮನೆಯವ್ರಿಗೆ ಹೇಳಿದ್ದೆ ನಾನು, ಒಂದು ಮಂಗಳವಾರ ದಿನ ತೊಗೊಂಬರತ್ತೆ, ಅವ್ರ ನೆನಪಲ್ಲೇ ತೊಗೊಂಬಂದಾರ. ತೊಗೊ ಕಾಯಿ ಹೂವು ಹಾರ ತೊಗೊಂಬಂದಿದ್ರು ನೋಡ್ರಿ. ಹಂಗೆ ಅವ್ನ ಸ್ಕೂಲ್ ಟೈಮಿಗೆ ಆಗಿತ್ತಲ್ಲ, ಅವನು ಅದನ್ಲ ಹೆಂಗೂ ಈಗ ಕಾಯಿ ಹೊಡೆದ್ರೆ ಆಯ್ತತ್ತೆ ಕರ್ಕೊಂಬಂದಿರ ಅವನಿಗೆ ಚಿನ್ನುಗ. ಅದಕ್ಕೆ ಈಗ ಉದ್ದಿನ ಕಡಿ ಹಾರನೂ ಹಾಕಿದ್ದೆ ನೋಡ್ರಿ. ಹಾಕಿ ಕಾಯಿ ಹೊಡ್ಕೊಂಡು ನಾವು ದೇವ್ರಿಗೆ ಬೇಡ್ಕೊಂಡಿರ್ತೀವಿ, ಬೇಡ್ಕೊಂಡ್ಮ್ಯಾಗ ಮನಸ್ಸಿನಾಗ ಅದು ಈಡೇರಿಸೋತನ ಸಮಾಧಾನ ಇರಂಗಿಲ್ಲ ನೋಡ್ರಿ. ಮತ್ತು ನೆನಪಾರ್ದ್ರೆ ಅವೆಲ್ಲ ದೇವ್ರದೆಲ್ಲ ಯಾವುದೂ ನೆನಪು ಹಾರಬಾರ್ದು ಅಂತೇಳಿ ಅದಕ್ಕೆ ನಾ ಆದಷ್ಟು ಯಾವುದೇ ಥರ ಏನೇ ಬೇಡ್ಕೊಂಡ್ರು ಸಹ ಅದು ಕೆಲಸ ಆಯಿತು ಅಂದ್ರೆ ಜಲ್ದಿನೇ ಇದು ಮಾಡ್ಬಿಡ್ತೀನಿ ನೋಡ್ರಿ. ಅವೆಲ್ಲ ಮುಂದೆಲ್ಲ ಭಾಳ ಕಾಡ್ತಾವೆ ಅಂತೇಳಿ ಮತ್ತು ನನ್ನ ಕೈಲಿ ಎಷ್ಟು ಆಗುತ್ತೋ ಅಷ್ಟೇ ಬೇಡ್ಕೊಂಡಿರ್ತೀನಿ ನಾನು. ಸುಮ್ಮನೆ ಏನಾರು ಬೇಡ್ಕೊಳ್ಳೋದು ಏನಾರು ಆಗೋದು ಬೇಡ ಅಂತೇಳಿ ಇಲ್ಲಿಷ್ಟು ಬಿಡ್ಕೊಂಡಿದ್ದೀನಿ. ಹನುಮಪ್ಪಗೆ ಅಂತ ಹೇಳಿದ್ ನೋಡ್ರಿ, ಹನುಮಪ್ಪಗೆ ಒಂದು ಐದು ಶನಿವಾರ ನೀರಾರು ಮಾಡ್ತಂತ ಬಿಡ್ಕೊಂಡಿದ್ದೆ. ಗಣೇಶಿಗೆ ನೋಡ್ರಿ ಅಂದರೆ ಈರಣ್ಣಗೆ ಐದು ನೀರಾರು ಮಾಡ್ತಂತ ಬಿಡ್ಕೊಂಡಿದ್ದೆ, ಅವೆರಡೂ ಮಾಡಾಕತ್ತೀನಿ. ಪ್ಲಸ್ ಇದು ಗಣಪತಿಗೆ ಇಷ್ಟು ಹೂವು ಹಾರ ಕಾಯಿ ಹೊಡಿತೀನಿ ಅಂತ ಹೇಳಿದ್ದೆ, ಅದೆಷ್ಟು ತೊಗೊಂಬಂದಾರ ನೋಡ್ರಿ. ಅವ ಚಿನ್ನಗೆ ಅಂದ್ರೆ ಹಠ ಅಂದ್ರೆ ಹಠ ನೋಡ್ರಿ. ಅವ ಸ್ವಲ್ಪ ನಾನೇ ಉದ್ದಿನ ಕಡೆ ಬೆಳಗ್ತೀನಿ, ನಾನೇ ಕಾಯಿ ಹೊಡಿತೀನಿ ಅಂತ ಹಠ ಮಾಡ್ತಾನೆ. ಅವ್ರ ಪಪ್ಪ ಇದ್ರಂತೂ ತೀರಾ ಹಠ ನೋಡ್ರಿ, ನಮ್ಮ ಯಾರ ಮಾತು ಕೇಳಂಗಿಲ್ಲ. ಹಂಗೆ ಹಿಂಗೆ ರಂಸಿದ್ರೆ ಏನು ಬೇಕಾದ್ ಮಾಡ್ತಾನೆ. ಅದೇ ರಂಸಿ ಬೈಯಕ್ಕಂದ್ರೆ ನೋಡ್ರಿ ಏನು ಮಾಡೋಕೆ ಹೋಗಲ್ಲ ಅವ, ತೀರಾ ಹೆಚ್ಚಿಗೆ ಮಾಡ್ತಾನೆ ಬೈಯಕತ್ರ. ಹಂಗೆ ಹಿಂಗೆ ಮಾಡಿ ಕಾಯಿ ಹೊಡೆದು ನೋಡ್ರಿ, ಕಾಯಿ ಹೊಡ್ಸಿದೆವು. ಅಲ್ಲಿ ಕಾಯಿ ಹೊಡೆದಿಲ್ಲ, ಜಸ್ಟ್ ಹಾರ ಹಾಕಿದ್ವಿ, ಉದ್ದಿನ ಕಡೆ ಬಾತಿ ಕಾಯಿ ಹೊಡಿತೇವೆ. ಕಾಯಿ ನೀರು ಅಂದ್ರೆ ಮುಗೀತು ನೋಡು ಅವ್ನಿಗೆ. ಕಾಯಿ ಯಾವಾಗ ಹೊಡಿತೀಮ ನಾ ಕಾಯಿ ನೀರು ಯಾವಾಗ ಕೊಡಲಿ, ಮತ್ತು ಅಷ್ಟೊತ್ತಿಂದ ವೇಟ್ ಮಾಡಕತ್ತ ನೋಡ್ರಿ ಅವ. ಹುಡುಗರು ಹಂಗೆ ಆಲ್ಮೋಸ್ಟ್ ಆಲ್ ಬರೀ ಕಾಯಿ ಹೊಡೆದು ಅವ್ರಿಷ್ಟು ಮಾಡ್ಕೊಂಡು ಹೋಗ್ತಾರೆ. ಅವ್ನಿಗೆ ಆ್ಯಕ್ಚುಲಿ ಸ್ಕೂಲ್ ಟೈಮ್ ಆಕತ್ತದ ಈಗ ಒಂಬತ್ತು ಗಂಟೆ. ಅವ್ರು ಬರ್ಬೇಕಾದ್ರೆ ಒಂದು ಹತ್ತು ನಿಮಿಷ ಕಡಿಮೆ ಇತ್ತು ಬಂದಿದ್ರು ನೋಡ್ರಿ. ಅದು ಹೊಡ್ಯಕ್ಕೆ ಆಗಲಾಗೈತಿ, ಫುಲ್ ಹಾಳಿತ್ತು ಕಾಯಿ. ಅದಕ್ಕೆ ನಮ್ಮ ಮನೆಯವ್ರ ಕೈ ಕೊಟ್ಟೆ, ನಮ್ಮ ಮನೆಯವ್ರು ಹೊಡೆದ್ರು ನೋಡ್ರಿ ಇಷ್ಟು. ಅಷ್ಟಕ್ಕೂ ಅವೆಲ್ಲ ನೀರು ಕೆಳಗೆ ಹೋದು. ಚಿನ್ನು ಕಾಯಿ ನೀರು ಸಂಬಂಧ ಅವ ವೇಟ್ ಮಾಡಾಕತ್ತಿದ್ದ, ಪಪ್ಪ ಕಾಯಿ ನೀರು ಬೇಕು ಬೇಕಂತೇಳಿ. ಅವ ಹಾಗೆ ಯಾವಾಗ ನಾವು ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ತೀವಿ ಅವಾಗೆಲ್ಲ ಕೆಳಗೆ ಬಿದ್ದಿರ್ತವೆ ನೋಡ್ರಿ. ಒಂದು ಸಲ ಎಷ್ಟು ಇರ್ತಾವೆ ಅವಾಗ ಇವ್ರಿಗೆ ಮೂಡಿರಲ್ಲ, ಕುಡಿಲ್ಲ ನೋಡ್ರಿ ಅವ್ರು. ನೋಡ್ರಿ ಕಾಯಿ ಹೊಡೆದೇವು, ಅದಿಷ್ಟು ಮಾಡ್ಕೊಂಡ್ವಿ. ಅವ್ರಿಗೆ ಚಿನ್ನುಗಿಟ್ಟು ಸ್ಕೂ ಸ್ಕೂಲಿಗೆ ಕಳ್ಸಂಬರಿ ನಾವು. ಬಾಯ್ ನೋಡ್ರಿ ಚಿನ್ನು ಇವತ್ತು ಗನ್ ಹಾಂ ಬಾಯ್ ಬಾಯ್. ಚಿನ್ನೊಂದು ಹರಕಿ ಇತ್ತು ನೋಡ್ರಿ ಇವತ್ತು ನಮ್ಮ ಗಣಪತಿಗೆ ಒಂದು ಹಾರ ಕಾಯಿ ಹೊಡಿದು, ಅದಕ್ಕೆ ಬಂದು ಹಾರ ಕಾಯಿ ಕೊಟ್ಟು ಹೊಂಟಾರ ನೋಡ್ರಿ. ಇಲ್ಲಿ ಗಣಪತಿ ತೀರ್ಥ ಮೊನ್ನೆ ಅವ್ರ ಪಪ್ಪ ಬೇಡ್ಕೊಂಡಿದ್ದೆ ಇದ್ರಾಗ, ಅಲ್ಲಿ ಮೆಸ್ ಒಳಗೆ ಅಲ್ಲಿದ್ದು ಮುಗೀತು. ಇವತ್ತು ನಮ್ಮ ಹಾಸ್ಪಿಟ್ಲಾಗಿಂದ ಮುಗೀತು ನೋಡ್ರಿ. ಮಂಗಳವಾರ ಅವ್ರಿಗೆ ಹೇಳಿದ್ದೆ, ಅವ್ನ್ಗೆ ಆರಾಮಲ್ಲಿ ಗಣಪತಿ ಅವ್ನ ಕಾಯಿ ಹೊಡೆದು ಹಾರ ಹಾಕ್ತೇನೆ ಅಂತೇಳಿ. ಇವತ್ತು ಮಂಗಳವಾರ ಇತ್ತಲ್ಲ, ಹಾಗೆ ಹೇಳಿದ್ದೆ ಅವ್ರಿಗೆ. ನಾ ಇವತ್ತು ತರೋದು ಹಾಕದ್ರೆ ಅನ್ಕೊಂಡೆ, ಬಟ್ ತಂದರು. ಹಾಂ ತಗ್ಸೋ ಆತು ಹೋಗ.
Seven hours later.
Duty ಮುಗೀತು, ಹೊಂಟಿ ನೋಡ್ರಿ, ಬರ್ರಿ ಹೋಗೋಣ. ಬಂದೆ ನೋಡ್ರಿ ಮನೆಗೆ. ಶೀಜಕ್ಕ ಶೀಜಕ್ಕ ಡ್ಯೂಟಿ ಮುಗಿಸ್ಕೊಂಡು ಬಂದೆ ನೋಡ್ರಿ. ಟೈಮ್ ಬಂದು ಎರಡು ಹೊತ್ತಿದ್ದು ಆಯಿತು. ಬರ್ರಿ ಫ್ರೆಶ್ ಅಪ್ ಆಗೋ. ಊರಿಂದ ನೋಡ್ರಿ ನಮ್ಮ ಮಮ್ಮಿ ಬರಾಕತ್ತಾಳ ಈಗ ಆಲ್ರೆಡಿ ಬಿಟ್ಟಾಳ ಅಂತ ದಿವ್ಯಾ ಹಾಕಿ ನಮ್ಮ ಮಮ್ಮಿ ಬರತ್ತಾರ ನೋಡ್ರಿ. ಸ್ವಲ್ಪ ತೊಟ್ಲ ತೊಗೊಳೋದೈತಿ, ಹಾಗಾಗಿ ನಾವು ಸ್ವಲ್ಪ ಬ- ಬಟ್ಟೆ ಇದ್ದಾವೆ, ಬಟ್ಟೆ ತೊಳ್ಕೊಂಬಂದು ನಮ್ಮ ಮಮ್ಮಿ ಕೂಡ ಹೋಗ್ಬೇಕು ನೋಡ್ರಿ ಮಾರ್ಕೆಟಿಗೆ. ಬರ್ರಿ.
Later.
ನೋಡ್ರಿ, ಬಟ್ಟೆ ಎಲ್ಲ ತೊಳೆದು ರೆಡಿ ಆಗಿ ಹೊಂಟೀನಿ. ಮಮ್ಮಿ ಬಂದು ಭಾಳ ಆಯ್ತು, ಈಗ ಆಲ್ರೆಡಿ ಲೇಟ್ ಆಗ್ಯದ. ಬರ್ರಿ ಪಟಕನೆ ಹೋಗು. ಮತ್ತು ದಿವ್ಯಾನು ಬಂದ ಚಲೋ ಆಗೈತಿ. ದಿವ್ಯಾ ನಮ್ಮ ಮಮ್ಮಿ ಕೂಡ ಅದ, ಅದಕ್ಕೆ ಮಮ್ಮಿ ನಾ ವೇಟ್ ಮಾಡ್ತಾ ಇಲ್ಲಿಕಂದು ಒಂದೊಂದು ಜೊತೆಗೆ ಹತ್ತು ಸಲ ಫೋನ್ ಹಚ್ಚಿದ್ಲು ನೋಡ್ರಿ, ಜಲ್ದಿ ಬಾ ಬಾ ಅಂತೇಳಿ. ಬಟ್ಟೆ ತೊಳೆದ್ರ ಲೇಟ್ ಆಯಿತು, ಹೋಗೊಂಬರ್ರಿ. ನಮ್ಮ ಮಮ್ಮಿದು ಆ ಕಡೆ ಬಂದಿರಂದ್ರು ಗಾಂಧಿ ಚೌಕ್ ಆ ಕಡೆ ಹುಡ್ಕಾಡಕ್ಕೆ ಹೋಗಿ ನೋಡ್ರಿ. ಅವ್ರು ಬಂದು ಇಲ್ಲಿ ನಿಂತಾರೆ ಎಮ್ ಆರ್ ಹೋಟೆಲ್ ಮುಂದೆ. ಇಲ್ಲಿ ನೋಡ್ರಿ, ದಿವ್ಯಾ ಆಮೇಲೆ ನಮ್ಮ ಆಶಾನು ಬಂದಿದ್ಲು. ಆ್ಯಕ್ಚುಲಿ ನಂಗೆ ಆಶಾ ಬಂದಿದ್ದು ಗೊತ್ತಿದ್ದಿಲ್ಲ, ನಂಗೆ ಸರ್ಪ್ರೈಸ್ ಆಯಿತು. ನಮ್ಮ ಮಮ್ಮಿ ದಿವ್ಯಾ ಅಷ್ಟೇ ಬಂದಾರತ್ ಮಾಡಿದ್ದೆ. ಇಷ್ಟು ಕೂಡಿ ಎಮ್ ಆರ್ ಹೋಟೆಲ್ಗೆ ಬಂದ್ವಿ. ಫಸ್ಟ್ ಎಮ್ ಆರ್ ಹೋಟೆಲ್ಗೆ ಬಂದ ತಕ್ಷಣ ಆ್ಯಸ್ ಅಲ್ಲಿ ಸೇಮ್ ನೋಡ್ರಿ, ಫಸ್ಟ್ ವೇಟ್ ಚೆಕ್ ಮಾಡ್ಕೊಂಡೆ. ಪ್ರತಿ ಸಲ ಬಂದಾಗ ವೇಟ್ ಚೆಕ್ ಮಾಡ್ಕೊಂಡೆ ಒಳಗೆ ಹೋಗೋದು ನೋಡ್ರಿ. ಅದೆಷ್ಟೇ ವೇಟ್ ಆಗಲಿ, ಫಸ್ಟ್ ವೇಟ್ ಚೆಕ್ ಮಾಡ್ಕೊಳ್ಳೋದು, ಆಮೇಲೆ ಒಳಗೆ ಎಂಟ್ರಿ ಕೊಡೋದು. ಪೂರಿ ಊಟ ತೊಗೊಂಡು ನೋಡ್ರಿ ಮಮ್ಮಿ ಫಿಕ್ಸ್ ಅವ್ರು ಪೂರಿ ಊಟ ನೋಡ್ರಿ. ನಾವು ಒಂದು ಚಪಾತಿ ಇದು ತೊಗೊಂಡಿದ್ವಿ, ನಾವು ದೋಸೆ ತೊಗೊಂಡ್ವಿ. ಬರೀ ಎಲ್ಲರೂ ಊಟ ಮಾಡತ್ತೀವಿ, ನೀವು ಊಟ ಮಾಡೋ ಬರ್ರಿ. ಆತ್ಯ ಊಟ ಕೂತ ನೋಡ್ರಿ. ಲಕ್ಕಿ ಅಂದ್ರೆ ಫುಲ್ ಫಿಕ್ಸ್ ಅವ್ರ ಮಮ್ಮಿ ಕೂಡ ಬರ್ತಾಳೆ. ಇಲ್ಲ ನೋಡ್ರಿ, ಕಾಫಿ ಕೊಡತ್ತಾರ, ಕಾಫಿ ಲವರ್. ನಿಂಗೇನು ಬೇಕು? ಬೂಸ್ಟ್ ಬೇಕನ? ನಾ ಚಾ ಕುಡಿಯತ್ತ ನೋಡ್ರಿ ಎಲ್ಲ ಊಟ ಮುಗಿಸ್ಕೊಂಡು. ಇವ್ರು ಬರೀ ಎಲ್ಲಿ ಹೋದಲ್ಲಿ ಎಲ್ಲಿ ತಿಂತಾರೆ ನೋಡ್ರಿ ಇವ್ರು. ಎಲ್ಲಿ ಇರ್ಲಿಕ್ಕಂದ್ರೆ ನಡೆಯಂಗಿಲ್ಲ ಇವ್ರಿಗೆ. ಬರೀ ನೋಡ್ರಿ, ಬರೀ ಊಟ ಮಾಡೋಣ ಫಿಕ್ಸ್ ಎಲಿ ಬೇಕು ಇವ್ರಿಗೆ. ಊಟ ಅದೆಲ್ಲ ಮುಗಿಸ್ಕೊಂಡು ತೊಟ್ಲ ತರಕ್ಕೆ ಬಂದ್ವಿ ನೋಡ್ರಿ. ಇಲ್ಲಿ ಫುಲ್ ಅಲ್ಲಿ ಗಾಂಧಿ ಚೌಕಿಂದ ಈ ಕಡೆ ಬಂದ್ವಿ. ಯಾವ ತೊಟ್ಲ ಯಾವ ಥರ ತೊಗೋಬೇಕಂತ ಏನೋ ಪ್ಲ್ಯಾನ್ ಇದ್ದಿಲ್ಲ ನೋಡ್ರಿ. ಕಟ್ಗಿದಂತೂ ಆಲ್ಮೋಸ್ಟ್ ನಮ್ಮ ಕಡೆ ಯಾರೂ ತೊಗೊಳಂಗಿಲ್ಲ ನೋಡ್ರಿ. ಕೆಳಗಡೆ ಐತಂದ್ರು, ಇನ್ನು ಕೆಳಗಡೆ ವೆರೈಟೀಸ್ ಇದಾವೆ, ಕೆಳಗೆ ತೋರಿಸ್ತೀನಿ ಬಾ ಅಂದರು. ಅದಕ್ಕೆ ಈ ಕೆಳಗಡೆ ಹೊಂಟಿವಿ ನೋಡ್ರಿ. ಯಾವ ಥರ ತೊಟ್ಲ ತೊಗೋತೀವಿ ನೋಡೋಣ ಬರ್ರಿ. ತೊಟ್ಲ ತೊಗೊಂಡ್ಮ್ಯಾಗ ಅದು ಬಟ್ಲ ತೊಗೋಬೇಕು ನೋಡ್ರಿ. ಟಿಫಿನ್ ಬಾಕ್ಸ್, ಬಾಟಲ್, ಬ್ಯಾಗ್ ಇವೆಲ್ಲ ತೊಗೋಬೇಕಲ್ಲ. ಹಂಗಾಗಿ ಇಲ್ಲಿ ಬಂಡದ ಅಂಗಡಿಗೆ ಬಂದು ಟಿಫಿನ್ ಬಾಕ್ಸ್ ಅದೆಲ್ಲ ತೊಗೊಂಡು ನೆಕ್ಸ್ಟ್ ತೊಟ್ಲಕ್ಕೆ ಹಾಕ ಒಂದಿಷ್ಟು ಏನರ ಇದು ನೋಡಾಕತ್ತಿದ್ದೆ ನೋಡ್ರಿ. ಮ್ಯಾಗ ಹಾಕಕ್ಕೆ ಹುಡುಗರು ಆಟ ಆಡ್ತಾವಲ್ಲ, ಆ ಟೈಪ್ ಏನರ ಚಲೋ ಅನಿಸಿ ತೊಗೋಬೇಕಂತೇಳಿ ಇಲ್ಲಿ ನೋಡಾಕತ್ತಿದ್ದೆ ನೋಡ್ರಿ. ಬಟ್ ಅದು ಏನು ಅಷ್ಟು ಇಷ್ಟ ಆಗಲಿಲ್ಲ ನೋಡ್ರಿ. ಫುಲ್ ಇದು ಹಿಂಗೆ ಕಟ್ ಹಾಕೋ ಥರ ಇತ್ತು, ಅದಕ್ಕೆ ಬಿಟ್ಟು ಎಲ್ಲ ತೊಗೊಂಡ್ಬಿಟ್ಟು ಫೈನಲಿ ಅವ್ರಿಗೆ ಆಟೋ ಕಚ್ಚಿದೆ ನೋಡ್ರಿ. ಊರಿಗೆ ಹೊಂಟಾರ ಅವರು. ಅವ್ರಿಗೆ ಆ ಕಡೆ ಕಳಿಸಿ ನಾನು ದಿವ್ಯಾ ಈ ಕಡೆ ಮನೆಗೆ ಹೋಗ್ತೀವಿ. ಬಾಯ್.
ಇಲ್ಲ ಅದು ಊರಿಗೆ ಕಳಿಸಿ ಇಲ್ಲಿ ಜುಡಿಯೋಕೆ ಬಂದಿ ನೋಡ್ರಿ. ಅಲ್ಲಿಂದ ಜುಡಿಯೋಕೆ ಬಂದಿ ನೋಡ್ರಿ. ಜುಡಿಯೋ ಒಳಗೆ ಒಂದು ಚೇಂಜ್ ಮಾಡೋದಿತ್ತು ನೋಡ್ರಿ. ನಮ್ಮ ತಂಗಿ ಮಗಳ ಡ್ರೆಸ್ ತೊಗೊಂಡಿದ್ವಿ. ಅದು ಡ್ರೆಸ್ ಸ್ವಲ್ಪ ಇದು ಮಾ ಭಾಳ ಸಣ್ಣದಾಗಿತ್ತು, ದಿವ್ಯಾ ತೊಗೊಂಬಂದಿದ್ಲು. ಅದಕ್ಕೆ ಸ್ವಲ್ಪ ಎಕ್ಸ್ಚೇಂಜ್ ಮಾಡಿಕೊಂಡು ಬೇರೆದೇನು ತೊಗೊಂಡು ಹೋಗ್ಬೇಕಂತ ಇನ್ನೊಂದಿಷ್ಟು ಐಟಮ್ಸ್ ಹೇಳಿದ್ಲು ದಿವ್ಯಾ, ಅದಕ್ಕೆ ತೊಗೊಳಕ್ಕೆ ಬಂದಿದ್ವಿ ನೋಡಿ ಜುಡಿಯೋಕೆ. ಟೈಮ್ ನೋಡ್ರಿ ತಿರುಗಿ ಎಷ್ಟು ಹತ್ತು ಹತ್ತುವರೆ ಆಯಿತು. ನಮ್ಮ ಮನೆಯವ್ರು ಬಂದ್ರು ಮೆಸ್ಸಿಂದ. ಹೊರಗೆ ನೋಡ್ರಿ ಚಿನ್ನು ಓಡಾಡಕತ್ತಾನ ಫುಲ್. ಹೊರಗಂತೂ ಫುಲ್ ಕೋಲ್ಡ್ ಕ್ಲೈಮೇಟ್ ಐತೆ ನೋಡ್ರಿ. ನಾನು ಒಂದು ಸ್ವಲ್ಪ ಸೀರಿಯಲ್ ನೋಡ್ಕೊ ಕೂತಿದ್ದೆ. ನಮ್ಮ ಮಮ್ಮಿಗೆ ಅದೆಲ್ಲ ಅವ್ರಿಗೆ ಕಳಿಸಿ ಬಂದು ಹಿಂಗೆ ಹಸಿ ಮಾಡಿ ನೋಡಿ ಮಲ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ಸಿಗ್ನ ಜಲ್ದಿನೇ ಇದ್ದೀನಿ. ನಾಳೆ ನಾಡಿದ್ದು ನೋಡ್ರಿ ಹೋಗೋಕ್ಕಾಗಲ್ಲ, ದೇವ್ರಿಗೆ ಹೋಗಂಗಿಲ್ಲ. ಒಂದು ಎರಡು ಮೂರು ದಿನ ಗ್ಯಾಪ್ ಮಾಡ್ತೀನಿ ನೋಡ್ರಿ. ಅಷ್ಟ್ರ ಮ್ಯಾಗೆ ಅರ್ಥ ಮಾಡ್ಕೋತಿರ್ತ ಅನ್ಕೋತೀನಿ. ಮತ್ತು ಎರಡು ಮೂರು ದಿನ ಗ್ಯಾಪ್ ಆದ ಮತ್ತು ನೆಕ್ಸ್ಟ್ ಮತ್ತು ಬೈಯೋಡಿಗೆ ಹೋಗೋದೈತೆ ನೋಡ್ರಿ. ನಾಡ್ದು ಮತ್ತು ನಮ್ಮ ತಂಗಿಗೆ ಫೈವ್ ಮಂತ್ ರನ್ನಿಂಗ್ ಐತ್ಲ, ನಮ್ಮ ತಂಗಿದ ಮಗಳದ ತೊಟ್ಲ ಹಾಕಕ್ಕೆ ನೋಡ್ರಿ ಇಷ್ಟಪಟ್ಟಿದ್ದು, ಅದಕ್ಕೆ ತೊಟ್ಲ ಹಾಕಕ್ಕೆ ತೊಗೊಳಕ್ಕೆ ಬಂದಿದ್ರು. ಟ್ವೆಂಟಿ ಫೈವ್ ಐತಿ. ಬರೀ ಊಟ ಅಂತೂ ಮಾಡಂಗಿಲ್ಲ ನೋಡ್ರಿ ಈಗ, ಯಾಕಂದ್ರೆ ಫುಲ್ ಇದಾಗ್ಬಿಟ್ಟೈತಿ. ಮಧ್ಯಾಹ್ನ ಅಲ್ಲೇ ಊಟ ಮಾಡಿದೆ, ಊಟ ಬಿಟ್ಟೆ ಇವತ್ತು ಉಪವಾಸ ಬಿಟ್ಟು ಅಲ್ಲೇ ಊಟ ಮಾಡಿದ್ವಿ. ಮಧ್ಯಾಹ್ನದಾಗ ಎಮ್ ಆರ್ ಹೋಟೆಲ್ಗೆ ಹೋಗಿದ್ವಲ್ಲ. ಬರೀ ನೋಡಿ ಹೊರಗೆ ಹೆಂಗೆ ಓಡಾಡಕತ್ತ ನೋಡಿ ಬರ್ಚಿನ್ನು. ಏ ಎದಕ್ಕೆ ಓಡಾಡಕತ್ತೀಯೋ, ಫುಲ್ ತಂಪು ಹವಾ ಐತಿ, ಬಾಯ್ಲಿ ತನ್ನಡಂಗಿಲ್ಲ, ಆಮೇಲೆ ನೆಗಡಿ ಬರ್ತೈತಿ ಬಾ. ನೋಡ್ರಿ ಹೆಂಗೆ ಓಡಾಡತ್ತಾನ ಚಿನ್ನು, ಫುಲ್ಲು ಮಾಡಾಗೈತಿ, ಕೋಲ್ಡ್ ಕ್ಲೈಮೇಟ್ ಐತಿ ಮೊದಲೇ. ನೋಡ್ರಿ ಎಷ್ಟು ಮಾಡಾಕೈತಿ. ಒಟ್ಟು ಓಡಾಡೋದೇ ಓಡಾಡೋದು ನೋಡಿ ಚಿನ್ನು. ನಮ್ಮ ಮನೆಯವರು ಮೆಸ್ಸಿಂದ ಬಂದಾರ ಈಗ ಜಸ್ಟ್. ಊಟ ಮಾಡಿ ಬಂದಿರಿ? ಮಾಡ್ಬೇಕು ಮಾಡಿರಿ
ನಿಮಗೆ ಸಾಬುದಾನಿ.
ಇವತ್ತು. ಬಾಪು ಊಟ ಮಾಡ್ತಿ? ಏನು ಊಟ ಮಾಡ್ತಿ?